ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. So ಇನ್ನೊಂದು ಪ್ರಶ್ನೆ ತಗೋಣ. ನಾವು ಪ್ರಶ್ನೋತ್ತರ ಸರಣಿ ಮಾಡ್ತಾ ಇದ್ದೀವಿ. ಮಹಾಭಾರತ ರಹಸ್ಯಗಳಲ್ಲಿ ವಿಶೇಷ ಸಂಚಿಕೆ 299ನೇದು. ಸೊ ಇದರಲ್ಲಿ ಒಂದು ಪ್ರಶ್ನೆ ಇದೆ, ನಮ್ಮ ನೋಡುಗರು ಕೇಳಿರೋ ಪ್ರಶ್ನೆ. ಇದನ್ನು ಕೇಳಿದ್ದು ಕಳಸಾಪುರದ ಅಂತ, 6 ತಿಂಗಳಿಂದ ಕೇಳಿದ ಪ್ರಶ್ನೆ ಇದು. What about persons who did lot of bad karmas and remember God just before death? ಅಂದರೆ ಜೀವನ ಪೂರ್ತಿ ಕೆಟ್ಟ ಕೆಲಸಗಳನ್ನ ಮಾಡಿ ಸಾಯುವ ಟೈಮಲ್ಲಿ ದೇವ್ರನ್ನ ನೆನೆಸ್ಕೊಂಡ್ರೆ ಏನಾಗುತ್ತೆ ಅಂಥ ವ್ಯಕ್ತಿಗಳಿಗೆ ಅನ್ನೋ ಪ್ರಶ್ನೆ.
<laughs> krishna ಗೀತೆಯಲ್ಲಿ ಒಂದು ಮಾತು ಹೇಳಿದ, ನಾವು ಅದನ್ನು ಆ ಭಾಗದಲ್ಲಿ ಮಾಡಿದ್ವಿ, ಅಂತಕಾಲೇ ಚಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಅಂತ. ಆದರೆ ಸಾಯುವ ಕ್ಷಣದಲ್ಲಿ ನನ್ನನ್ನು ಸ್ಮರಿಸಿಕೊಂಡ್ರೆ ಅವನಿಗೆ ಸದ್ಗತಿ ಸಿಗತ್ತೆ ಅಂತ krishna ಹೇಳಿರೋ ಮಾತು ಗೀತೆಯಲ್ಲಿ ಇದೆ. ಒಂದು ಕತೆ ಕೂಡ ಇದೆ, ಅಜಾಮಿಳನ ಕತೆ, ಅಜಾಮಿಳೋಪಾಖ್ಯಾನ ಅಂತ ಭಾಳ ಪ್ರಸಿದ್ಧವಾದ ಕತೆ. ಕೆಟ್ಟ ಕೆಲಸನೇ ಮಾಡ್ಕೊಂಬಂದಿದ್ದ ಅಜಾಮಿಳ, ಆದರೆ ಮಗನ ಹೆಸರು ನಾರಾಯಣ ಅಂತ ಇತ್ತು. ಸಾಯುವಾಗ ಮಗನನ್ನು ಕರೆದ ನಾರಾಯಣ ಅಂತ, ಕೊನೆ ಶಬ್ದ ನಾರಾಯಣ ಅಂತ ಬಂದಿದೆ. ಸತ್ತ ಅವನು. ಸತ್ತ ಮೇಲೆ ಅವನನ್ನು ಕರ್ಕೊಂಡೋಗೋದಕ್ಕೆ ಯಮದೂತರು ಬಂದಿದ್ದರು, ವಿಮಾನ ತಗೊಂಡು ವಿಷ್ಣುದೂತರು ಬಂದಿದ್ದರು ಅಂತ ಕಥೆ. ಅವನು ಸಾಯುವಾಗ ನಾರಾಯಣ ಸ್ಮರಣೆ ಮಾಡಿರೋದ್ರಿಂದ ಅವನು ವೈಕುಂಠಕ್ಕೆ ಬರಬೇಕು ಅಂತ ಅವ್ರ ಕ್ಲೈಮ್. ಇಲ್ಲ, ಬದುಕಿಡಿ ತಪ್ಪು ಮಾಡಿದಾನೆ, ಇವನು ನರಕಕ್ಕೆ ಬರಬೇಕು ಅಂತ ಇವರದ್ದು ಅಂತ ಒಂದು ಕತೆ ಬರುತ್ತೆ ಪುರಾಣದಲ್ಲಿ. ಆ ಅಜಾಮಿಳನ ಕಥೆ ಭಾಳ ಚರ್ಚೆಗೆ ಒಳಪಡುವ ಕಥೆ ಅದು. ಆ ಹಿನ್ನೆಲೆಯಲ್ಲಿ ತಪ್ಪುಗಳನ್ನೇ ಮಾಡಿ ಕೊನೆಯ ಕ್ಷಣದಲ್ಲಿ ದೇವರ ಸ್ಮರಣೆ ಮಾಡಿದರೆ ಏನಾಗತ್ತೆ ಅಂತ ಪ್ರಶ್ನೆ ಇರೋದು. ಕರ್ಮ ಅನ್ನೋದು ಹಾಗೆ ಮಾಡೋದಕ್ಕೆ ಕೊಡೋದಿಲ್ಲ ಅನ್ನೋದು ವಿಷಯ.
ಅಂದರೆ ಹೇಗೆ ಮಾಡಕ್ಕೆ ಕೊಡೋಲ್ಲ ಲಾಸ್ಟಿಗೆ?
ಕೊನೆ ಕ್ಷಣದಲ್ಲಿ ದೇವರ ನೆನಪು ಬರೋಲ್ಲ. ಈಗ ಸದ್ಗತಿ ಸಿಗೋದಕ್ಕೆ, ಮೋಕ್ಷ ಸಿಗೋದಕ್ಕೆ ಬೇಕಾಗುವ ಕರ್ಮಗಳನ್ನು ಮಾಡಿಕೊಂಡು ಪಾಪಕರ್ಮಗಳನ್ನೆಲ್ಲ ಸುಟ್ಟು ತೆಗೆದು ಆಗಿದ್ದರೆ ತನ್ನಷ್ಟಕ್ಕೆ ಕೊನೆ ಕ್ಷಣದಲ್ಲಿ ಭಗವತ್ ಸ್ಮರಣೆ ಬರುತ್ತೆ. ಇಲ್ಲ ಅಂದರೆ ಕೊನೆ ಕ್ಷಣದಲ್ಲಿ ಭಗವತ್ ಸ್ಮರಣೆ ಬರೋಲ್ಲ. ನಾವು ನೆನಪಿಸಿಕೊಳ್ಳಬೇಕು ಅಂತ ಅಂದ್ಕೊಳ್ಳಬಹುದು, ಆದರೆ ಅದು ಮರೆಸತ್ತೆ ಕೊನೆ ಕ್ಷಣದಲ್ಲಿ. ಅದು ಅಪಾರ ನೋವಿನ ಕ್ಷಣ ಆಗಿರ್ಬೋದು ಸಾವಿನದ್ದು, ಅಥವಾ ಈ ಸಾವಿನ ಕೊನೆ ಕ್ಷಣಗಳು ಹೇಗಿರುತ್ತವೆ ಅಂತ ಗೊತ್ತಿಲ್ಲ ಇನ್ನು. ಆದರೆ ಇವರುಗಳು ಹೇಳೋದು ಏನು, ಋಷಿ ಪರಂಪರೆಗಳು ಹೇಳೋದೇನು ಅಂದರೆ, ಸಾವಿನ ಕ್ಷಣದಲ್ಲಿ ಬಹಳವಾಗಿ ಭಾವಿಸಿದ್ದು ನೆನಪಾಗತ್ತೆ ಅಂತ ಹೇಳ್ತಾರೆ ಅವರು. ಜಡಭರತನ ಕತೆ ಬರುತ್ತಲ್ಲ, ತಪಸ್ವಿ ಕಾಡಿನಲ್ಲಿ ತಪಸ್ಸು ಮಾಡಿಕೊಂಡಿದ್ದ, ಅಧ್ಯಾತ್ಮ ಸಾಧನೆ ಮಾಡಿಕೊಂಡಿದ್ದ, ವಿರಕ್ತನಾಗಿದ್ದ, ಎಲ್ಲ ಬಿಟ್ಟಿದ್ದ. ಆದರೆ ಅವನಿಗೊಂದು ತಬ್ಬಲಿ ಜಿಂಕೆ ಮರಿ ಸಿಕ್ಕಿಬಿಡತ್ತೆ. ತಾಯಿ ಇಲ್ಲದ ಜಿಂಕೆ ಮರಿ ತಬ್ಬಲಿ, ಅದನ್ನು ಸಾಕ್ತಾನ ಅವನು. ಯಾಕೆಂದ್ರೆ ಇಲ್ಲದ್ರೆ ಅದು ಸಾಯತ್ತೆ ಅಂತ. ಅದು ಬೆಳೆಯತ್ತೆ, ಬೆಳೀತಾ ಬೆಳೀತಾ ಜಿಂಕೆಯನ್ನು ಎಷ್ಟು ಹಚ್ಕೊಂಡು ಬಿಡ್ತಾನೆ ಅಂತ ಅಂದರೆ, ಸಾಯುವ ಕ್ಷಣದಲ್ಲಿ ಇವನು ಅಂತಹ ತಪಸ್ವಿಗೂ ಸಾಯುವ ಕ್ಷಣದಲ್ಲಿ ನೆನಪಾಗಿದ್ದ ಆ ಜಿಂಕೆ, ಯಾಕೆಂದರೆ ಅದನ್ನು ಅಷ್ಟು ಪ್ರೀತಿಸಿದ್ದ ಅವನು, ಅಷ್ಟು ಇಷ್ಟಪಟ್ಟಿದ್ದ. ಅವನ ಬದುಕಲ್ಲದ ಆವರಿಸಿಕೊಂಡು ಬಿಟ್ಟಿತ್ತಲ್ಲ, ನೆನಪಾಗಿದ್ದು ಜಿಂಕೆ. ಹಾಗಾಗಿ ಅವನು ಜಿಂಕೆಯಾಗಿ ಹುಟ್ಟಿದ ಅಂತ ಒಂದು ಕಥೆಯನ್ನು ಹೇಳ್ತಾರೆ. ಅದರ ಅರ್ಥ ಏನು ಅಂತ ಅಂದರೆ, ಕೊನೆಗೆ ಮುಂದಿನ ಜನ್ಮದಲ್ಲಿ ನೀನು ಏನಾಗಿ ಯಾವ ಕರ್ಮವನ್ನು ಕಳೆದುಕೊಳ್ಳಬೇಕೋ ಅದು ನೆನಪಾಗತ್ತೆಯೇ ಹೊರತು ಬೇರೆ ಎದ್ದು ನೆನಪಾಗೋದಿಲ್ಲ ಅನ್ನೋದು ವಿಷಯ. ಹಾಗಾಗಿ ಮಾಡಿದ ಕರ್ಮಗಳನ್ನು ಅನುಭವಿಸಬೇಕು ಅನ್ನೋದರಲ್ಲಿ ಯಾವ ಇದೂ ಇಲ್ಲ, ಅನುಭವಿಸಲೇಬೇಕಾಗತ್ತೆ. ತಪ್ಪು ಮಾಡಿದ್ದಕ್ಕೆ. ಒಳಿತು ಮಾಡಿದರೆ ಒಳಿತನ್ನು ಅವನು ಅನುಭವಿಸಬೇಕಾಗತ್ತೆ. ಅಂದರೆ ಒಂದಿದೆ ಗೀತೆಯಲ್ಲಿ krishna ಹೇಳಿದ್ದು, ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ ಅಂತ ಒಂದು ಮಾತು ಹೇಳ್ತಾನೆ. ಗೀತಾ ಪರ್ವದಲ್ಲಿ ನಾವು ಅದನ್ನು ಮಾತಾಡಿದ್ದೀವಿ. ಜ್ಞಾನ ಅಂತ ಬಂದರೆ ಅದು ಕರ್ಮಗಳನ್ನು ಸುಟ್ಟು ಬಿಡತ್ತೆ ಅಂತ, ಕರ್ಮಗಳನ್ನು ಅನುಭವಿಸಿ ತೀರಬೇಕಾಗಿಲ್ಲ ಅಂತ. ಎಲ್ಲ ಕರ್ಮಗಳನ್ನು ಅದು ಒಳಿತು ಕೆಡುಕು ಎರಡೂ ಕರ್ಮಗಳನ್ನು ಸುಟ್ಟು ಮೋಕ್ಷಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂತ. ಆ ಜ್ಞಾನಪ್ರಾಪ್ತಿ ಅನ್ನೋದು ಕಷ್ಟದ್ದು. ನಾವು ಭಗವದ್ಗೀತೆಯಲ್ಲಿ ಭಾಳ ಚರ್ಚೆ ಮಾಡಿದ್ವಿ ಅದನ್ನು ಗೀತಾ ಪರ್ವದಲ್ಲಿ, ಕಷ್ಟದ್ದು. ಅದು ಹೊರತುಪಡಿಸಿ ಜ್ಞಾನ ಬರದೇ ಇದ್ದರೆ ಕರ್ಮ ಅನುಭವಿಸೋದು ಅನ್ನೋದು ಇದ್ದೇ ಇರುತ್ತೆ ಅಂತ. ಹಾಗಾಗಿ ತಪ್ಪುಗಳನ್ನು ಮಾಡಿಯೋ ಕೊನೆ ಕ್ಷಣದಲ್ಲಿ ದೇವರ ಸ್ಮರಣೆ ಬಂದರೆ ಏನಾಗತ್ತೆ ಅಂತ ಕೇಳಿದರೆ ದೇವರ ಸ್ಮರಣೆ ಬರೋದಿಲ್ಲ ಅಂತಲೇ ಈ ಎಲ್ಲ ಪುರಾಣಗಳ ಆಧಾರದಲ್ಲಿ ಹೇಳಬೇಕಾಗತ್ತೆ.
ಆಮೇಲೆ ಅಲ್ಲಿ ಅಜಮಿಳ ಕೂಡ ಮಗನಿಗೆ ಕರೆದದ್ದೇ ಹೊರತು ವಿಷ್ಣು ನೆನೆಸ್ಕೊಂಡದ್ದಲ್ಲ ಅದು.
ಅಲ್ಲ ಅಲ್ಲ, ಹಾಗೆ ಕರೆದ ಮಾತ್ರಕ್ಕೆ ಅವನ ಮನಸ್ಸಲ್ಲಿ ಬರಲಿಲ್ವಲ್ಲ ವಿಷ್ಣು ಅಂತ ವಿಷಯ ಅಂತ.
ಸೊ ಹಿಂಗಾಗಿ ಅವನಿಗೆ
ಅವನಿಗೇನು ಅಂದರೆ ಅಲ್ಲಿ ವಿಷ್ಣು ಭಕ್ತರು ಬಂದರು ಅಂತ ಅಂದಾಗ ಅವನು ವೈಕುಂಠಕ್ಕೆ ಹೋಗಬೇಕಾದ ಕರ್ಮವೂ ಇತ್ತು ಅಂತ ಅರ್ಥ. ಅವನ ತಪ್ಪು ಕರ್ಮಗಳನ್ನು ಅವನು ಮುಂದೆ ಅನುಭವಿಸೋದು ಇರ್ಬೋದು ಅಂತ. ಈಗ ಅಂಥದ್ದು ಇದೆಯಲ್ಲ. ಈಗ ಹೇಳೋದೇ ಏನು ಅಂದರೆ, ಮಹಾಭಾರತದಲ್ಲೇ ಬರುತ್ತೆ ಮುಂದೆ, ಎರಡೂ ಕರ್ಮಗಳು ಮಾಡಿದಾಗ ಎರಡನ್ನು, ಸ್ವರ್ಗವನ್ನು ಅನುಭವಿಸ್ತಾನೆ, ನರಕವನ್ನು ಅನುಭವಿಸ್ತಾನೆ. ಅಂದರೆ ಒಳಿತು ಅನುಭವಿಸ್ತಾನೆ, ಕೆಡುಕು ಅನುಭವಿಸ್ತಾನೆ ಅಂತ. ಯಾವುದು ಮೊದಲಾಗತ್ತೆ ಯಾವುದು ಕೊನೆಗಾಗತ್ತೆ ಅನ್ನೋದಷ್ಟೇ ವ್ಯತ್ಯಾಸ ಅಂತ. ಹಾಗಾಗಿ ಅಜಾಮಿಳನಿಗೆ ಜ್ಞಾನಪ್ರಾಪ್ತಿಯೇ ಆಗಿದ್ದಿದ್ದರೆ ಅವನು ಕರ್ಮ ತೊಳೆದೋಗಿದೆ ಅವನದ್ದು, ಅಥವಾ ಕರ್ಮ ಸುಟ್ಟೋಗಿದೆ, ಕರ್ಮ ಕಳ್ಕೊಂಡಿದ್ದಾನೆ, ಅವನು ಸ್ವರ್ಗಕ್ಕೆ ಹೋಗಿರ್ತಾನೆ. ಇಲ್ಲ, ವೈಕುಂಠಕ್ಕೆ ಹೋಗುವಷ್ಟು ಅತ್ಯುತ್ತಮ ಕರ್ಮಗಳನ್ನು ಮಾಡ್ಕೊಂಡಿದ್ದಾನೆ, ವೈಕುಂಠಕ್ಕೆ ಹೋಗಿದ್ದಾನೆ, ಒಂದು ದಿವಸ ಆ ಕರ್ಮ ಮುಗಿದಾಗ ವಾಪಸ್ ಬರ್ಬೋದು. ಕ್ಷೀಣೆ ಪುಣ್ಯ ಮರ್ತ್ಯಲೋಕಂ ವಿಶಂತಿ ಅಂತ krishna ಗೀತೆಯಲ್ಲೇ ಹೇಳ್ತಾನಲ್ಲ. ಪುಣ್ಯಪ್ರಾಪ್ತಿ ಇರುವಷ್ಟು ಕಾಲ ಉನ್ನತ ಲೋಕಗಳಿರುತ್ತೆ, ಆ ಪುಣ್ಯಗಳು ಕಳೆದು ಅನುಭವಿಸಿ ಮುಗಿದ ಮೇಲೆ ಮತ್ತೆ ಮನುಷ್ಯನಾಗಿ ಹುಟ್ಟುತ್ತಾನೆ ಅಂತ krishna ಹೇಳ್ತಾನಲ್ಲ, ಹಾಗೆ ಆಗಬಹುದು. ಈ ಎಲ್ಲ ಸಾಧ್ಯತೆಗಳಿವೆ ಅಂತ ಹೇಳಬೇಕು.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.